Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಒಂದು ಪ್ಲಾಸ್ಟಿಕ್ ಬಾಟ್ಲ್ಗೆ ಒಂದು ಎರಡು ಹೋಲ್ ಮಾಡಿದ್ರೆ ಸಾಕು, ನೀವು ಪರ್ಕೆಯಲ್ಲಿ ಗುಡಿಸೋ ಅವಶ್ಯಕತೆನೇ ಇರೋದಿಲ್ಲ. ನೋಡಿ, ಅದಕ್ಕೆ ನಾನು ಮೊದಲನೇದಾಗಿ ನಿಮಗೆ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾನೊಂದು ಪ್ಲಾಸ್ಟಿಕ್ ಬಾಟಲ್ ತಗೊಂಡಿದ್ದೀನಿ. ಆ ಬಾಟಲ್ನ ನೋಡಿ ಇಲ್ಲಿ ಮೇಲೆ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸಹ ಅಷ್ಟೇ ಇದೇ ರೀತಿ ಮೇಲೆ ಭಾಗನ ಕಟ್ ಮಾಡ್ಕೊಂಡ್ಬಿಟ್ಟು ನೀವು ಯಾವ ರೀತಿ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಥರ ಮಾಡಿದ್ದೆ ಆದರೆ ನೀವು ಎಲ್ಲೆಲ್ಲಿ ನೀವು ಪೊರ್ಕೆ ತಗೊಂಡು ಕಸನೇ ಗುಡ್ಸೋಕ್ಕಾಗಲ್ಲ, ಅಲ್ಲೆಲ್ಲ ತುಂಬಾ ನೀಟಾಗಿ ಗುಡಿಸ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ ಇದನ್ನು. ನೋಡಿ, ಒಂದು ಹಳೆ ಟೀ ಶರ್ಟ್ ತಗೊಂಡಿದ್ದೀನಿ. ಹಳೆ ಟೀ ಶರ್ಟ್ನ ನಾನು ಈ ಬಾಟಲ್ದು ಕೊನೆ ಇದೆ ಅಲ್ವಾ, ಅದ್ರ ಒಳಗಡೆಯಿಂದ ನಾನು ಯಾವುದಾದ್ರೂ ಒಂದು ಕಂಬಿ ತಗೊಂಡು ನಾನು ಸೇರಿಸ್ತೀನಿ. ನೀವು ಬೇಕಾದರೆ ನಿಮ್ಮ ಮನೇಲಿ ಕೋಲಿದೆ ಅಂದರೆ ಕೋಲಲ್ಲಿ ಸಹ ನೀವು ಮಾಡ್ಕೊಬೋದು. ನೋಡಿ, ನಾನು ಇದನ್ನು ತಗೊಂಡು ಅದ್ರ ಒಳಗಡೆ ಸೇರಿಸ್ತಾ ಇದ್ದೀನಿ. ಆ ಬಾಟ್ಲ್ ಇಟ್ಟಿದ್ದೀನಲ್ಲ, ಅದ್ರೊಳಗಡೆ ಟೈಟಾಗಿ ನೀವು ಸೇರಿಸಿ ಇದನ್ನ ಬಿಟ್ಬಿಟ್ರೆ ಸಾಕು, ಅದು ಓಪನ್ ಆಗೋದಿಲ್ಲ, ತುಂಬಾ ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ನೋಡಿ, ನೀವು ಸ್ವಲ್ಪ ಹೊತ್ತು ಅದನ್ನು ಟೈಟ್ ಆಗೋವರೆಗೆ ಒಳಗಡೆಗೆ ಸೇರಿಸ್ಬೇಕು ನೀವು. ನೋಡಿ, ನಾನು ಮಾಡ್ತಿದ್ದೀನಲ್ಲ ಅದೇ ಥರ ಪೂರ್ತಿ ಒಳಗಡೆವರೆಗೂ ಮಾಡಿ. ನೋಡಿ, ಎಲ್ಲೆಲ್ಲಿ ಸೋಫಾ ಕೆಳಗಡೆ ಆಗ್ಬೋದು, ಮಂಚ ಕೆಳಗಡೆ ಆಗ್ಬೋದು, ಡೈನಿಂಗ್ ಟೇಬಲ್ ಕೆಳಗಡೆ ಆಗ್ಬೋದು, ಕಾರ್ನರ್ಸಲ್ಲೆಲ್ಲ ಒಂದೊಂದು ಕಡೆ ಪೊರ್ಕೆ ದೂಸಿ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ, ಅಂಥ ಕಡೆ ಎಲ್ಲ ಇದನ್ನ ಮಾಡಿದ್ದಾದರೆ ಇದರಲ್ಲಿ ನೀವು ಮನೆಯನ್ನು ಮಾಪ್ ಸಹ ಮಾಡ್ಬೋದು, ಅಂದರೆ ಒರೆಸ್ಲು ಒರೆಸ್ಬೋದು, ಇಲ್ಲಾಂದರೆ ನೋಡಿ ಈ ಥರ ಸಹ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ಧೂಳೆಲ್ಲ ಯಾವ ರೀತಿ ನೀಟಾಗಿ ಬಂದ್ಬಿಡುತ್ತೆ ಅಂತ. ಯಾವುದಾದ್ರೂ ಒಂದು ಬಟ್ಟೆ, ಹಳೆ ಬಟ್ಟೆನ ತಗೊಂಡು ಈ ಥರ ಮಾಡ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಎಲ್ಲೇ ಕಾರ್ನರ್ಸಲ್ಲಿ ಎಲ್ಲೇ ಒಂದು ಧೂಳು ಎಲ್ಲ ಮೂಲೆಯಲ್ಲೂ ನೋಡಿ ತುಂಬ ನೀಟಾಗಿ ನೀವು ಇದರಲ್ಲಿ ಕ್ಲೀನ್ ಮಾಡ್ಕೊಬೋದು. ನೋಡಿ, ಈ ಥರ ನೀವು ಮಾಡಿಟ್ಕೊಂಡ್ರೆ ಅಂತೂ ನೀವು ಇದನ್ನು ಗೋಡೆ ಮೇಲೆ ಒರ್ಸೋಕ್ಕಾಗ್ಬೋದು, ಗೂಡು ತೆಗಿಯೋದಕ್ಕೆ ಪ್ರತಿಯೊಂದಕ್ಕೂ ನೀವು ಬಳಸ್ಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಇದ್ರದ್ದು ಮೇಲೆ ಭಾಗ ಮಾತ್ರ ತಗೊಂಡಿದ್ದೆ. ಈ ಕೆಳಗಡೆ ಭಾಗನ ಕೆಳಗಡೆ ಮಾತ್ರ ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಮೇಲೆ ಒಂದು ದಾರನ ಕಟ್ಬಿಟ್ಟಿದ್ದೀನಿ. ನೀವು ಸಹ ಅಷ್ಟೇ ದಾರ ಕಟ್ಟಿದ್ದಾದ್ಮೇಲೆ ನಿಮ್ಮ ಮನೇಲಿ ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ಅಲ್ಲಲ್ಲಿ ಹಾಕಿಟ್ಟಿರ್ತೀರಲ್ಲ, ಅಲ್ಲಲ್ಲಿ ಹಾಕಿಡೋ ಬದಲು ನೋಡಿ ಈ ಥರ ಒಂದು ಬಾಕ್ಸ್ ಒಳಗೆ ನೀವು ಇದ್ರೊಳಗೆ ಹಾಕ್ಕೊಬೇಕಾಗತ್ತೆ. ಬಾಟ್ಲೊಳಗೆ ಇದನ್ನ ಬಾಟ್ಲಲ್ಲಿ ಹಾಕ್ಬಿಟ್ಟು ಪೂರ್ತಿ ನಿಮ್ಮ ಮನೇಲಿ ಎಷ್ಟು ಕವರ್ಸ್ ಇದ್ರೆ ಅಷ್ಟನ್ನು ಹಾಕಿ ಈ ಥರ ತುಂಬಿಸ್ಬಿಟ್ಟು ಅದ್ರೊಳಗಡೆ ಇದನ್ನ ಎಲ್ಲಾದ್ರೂ ಒಂದ್ ಹತ್ರ ನೇತು ಹಾಕೊಂಬಿಡಿ. ಹಾಕೊಂಬಿಟ್ಟು ನೋಡಿ ನಿಮ್ಗೆ ಬೇಕಾದಾಗೆಲ್ಲ ಕವರ್ಸ್ನ ನೀವು ಇದರಿಂದ ತೆಗೆದುಕೊಬೋದು. ನೋಡಿ, ತುಂಬಾನೇ ಸುಲಭವಾಗಿ ಒಳಗಡೆಯಿಂದ ನೋಡಿ ಒಂದಾದ್ಮೇಲೆ ಒಂದು ನೀವು ಎಷ್ಟು ಬೇಕೋ ಅಷ್ಟು ಕವರ್ಸ್ನ ತೆಗೆದು ತೆಗೆದುಕೊಬೋದು. ಬೇಕಾದ್ರೆ ಮೇಲಿಂದ ತುಂಬಿಸ್ತಾ ಇರ್ಬೋದು, ಕೆಳಗಡೆಯಿಂದ ತೆಗಿಬೋದು. ಒಂದ್ ವೇಳೆ ಕೆಳಗಡೆ ಖಾಲಿ ಆಯ್ತು ಅಂದ್ರೆ ಮೇಲಿಂದ ಒಳಗಡೆ ಈ ತರ ಅಂದ್ಕೊಂಡು ಕೆಳಗಡೆಯಿಂದ ತೆಗೀರಿ, ಇಲ್ಲ ಮೇಲಿಂದ ಸಹ ತೆಗೆದುಕೊಬೋದು. ಒಂದ್ಸಲ ಇದನ್ನ ಸಹ ಟ್ರೈ ಮಾಡಿ ನೋಡಿ. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದು ಸ್ಪಾಂಜ್ ತಗೊಂಡಿದ್ದೀನಿ. ಈ ಸ್ಪಾಂಜ್ನ ನೀವು ಯಾವ ರೀತಿ ಕ್ಲೀನಿಂಗ್ಗೆ ಬಳಸ್ಬೋದು ಅಂತ ನೋಡಿ. ಇದನ್ನ ನಾನು ಮುಂದೆ ಸೈಡಲ್ಲಿ ಮಾತ್ರ ಸ್ವಲ್ಪ ಕತ್ರಿಯಲ್ಲಿ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಇದನ್ನು ಕತ್ರಿಯಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ನೋಡಿ, ನಾನು ಈ ಥರ ಒಂದು ಪೈಪ್ನ ಇದ್ರೊಳಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇ ಏನು ಬೇಕಾದರೂ ಇದ್ರೊಳಗೆ ನಿಮ್ಮ ಮನೆಯಲ್ಲಿ ಏನಿದ್ರೆ ಅದನ್ನು ನೀವು ಸೇರಿಸ್ಕೊಬೋದು. ಅಂದರೆ ಕೋಲಿದ್ರೆ ಕೋಲ್ನ, ಕಂಬಿ ಇದ್ದರೆ ಕಂಬಿನ. ನೋಡಿ, ನನ್ನ ಹತ್ರ ಈ ಪೈಪ್ ಇತ್ತು, ಅದಕ್ಕೋಸ್ಕರ ಈ ಪೈಪ್ನ ನಾನು ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದ್ರೊಳಗೆ ಟೈಟಾಗಿ ಅದೆಷ್ಟು ಎಷ್ಟಿದೆಯೋ ಪೈಪು ಅಷ್ಟು ಮಾತ್ರ ನೀವು ಹೋಲ್ ಮಾಡ್ಕೊಬೇಕಾಗತ್ತೆ, ಜಾಸ್ತಿ ದೊಡ್ಡದು ಮಾಡೋಕ್ಕೆ ಹೋಗಬೇಡಿ. ಹಾಕ್ಬಿಟ್ಟು ಪೂರ್ತಿ ಒಳಗಡೆವರೆಗೂ ಸೇರಿಸಿ ನೋಡಿ. ಮತ್ತೆ ಒಂದು ಲಿಕ್ವಿಡ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಶಾಂಪೂ ಹಾಕ್ತಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕ್ತಿಲ್ಲ. ಶಾಂಪೂ ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ಸ್ಪಾಂಜ್ನ ಇದ್ರೊಳಗೆ ಡಿಪ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನ ನೀವು ಒರೆಸೋದಕ್ಕೆ ತಗೊಬೋದು. ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ನೀವು ಕೈ ಇಟ್ಟು ಒರ್ಸೋಕ್ಕಾಗಲ್ವೋ ಅಲ್ಲೆಲ್ಲ ನೋಡಿ ಈ ಥರ ತೇವ ಮಾಡಿಕೊಂಡು ನೀವು ಕ್ಲೀನ್ ಮಾಡಿದ್ದೆ ಆದರೆ ಒಂಚೂರು ಧೂಳು, ಕರೆ, ಕೊಳೆ ಏನೇ ಇದ್ರೂ ನೀಟಾಗಿ ಬಂದ್ಬಿಡತ್ತೆ. ಮೇಲೇನೂ ಅಷ್ಟೇ, ಮೇಲೆ ಭಾಗಲ್ಲೂ ನೋಡಿ ನಿಮ್ಮ ಕೈ ಇಟ್ಟು ಅಲ್ಲೆಲ್ಲ ಒರ್ಸೋಕ್ಕಾಗಲ್ಲ ಅಂದಾಗ ಈ ಥರ ನೀವು ಕ್ಲೀನ್ ಮಾಡ್ಕೋಬೋದು. ಒಂದು ಶೋಕೇಶ್ ಆಗ್ಬೋದು, ಈ ಥರ ಒಂದು ಕಬೋರ್ಡ್ಸ್ ಆಗ್ಬೋದು, ಏನೇ ಇದ್ರೂ ನೋಡಿ ಒಂದು ವಿಂಡೋ ಕ್ಲೀನ್ ಮಾಡೋದಕ್ಕೆ, ಕಿಟಕಿನ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಥವಾ ಬಾಗಿಲು ಕ್ಲೀನ್ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇದನ್ನು ಬಳಸ್ಬೋದು. ನೋಡಿ, ಈ ಥರ ಒಂದು ಮಾಡಿಟ್ಕೊಂಬಿಟ್ರೆ ಸಾಕು, ನೀವು ಎಲ್ಲಿ ಬೇಕಾದರೂ ಇದನ್ನು ನೋಡಿ ಧೂಳೆಲ್ಲ ತುಂಬ ನೀಟಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಶಾಂಪೂ ಲಿಕ್ವಿಡ್ನ ಮಾಡಿಕೊಂಡು ಬೇಕಾದರೆ ನೀವು ಸ್ಪ್ರೇ ಮಾಡ್ಕೊಂಡು ಸಹ ನೀವು ಮಾಡ್ಬೋದು. ಇಲ್ಲಾಂದರೆ ಸ್ಪಾಂಜ್ನ ಡಿಪ್ ಮಾಡಿ ಚೆನ್ನಾಗಿ ಹಿಂಡ್ಬಿಟ್ಟು ನೀವೆಲ್ಲ ಕಡೆ ಧೂಳನ್ನ ಕ್ಲೀನ್ ಮಾಡಿದ್ರೆ ನೀವೇ ನೋಡ್ಬೋದು ಯಾವ ರೀತಿ ಧೂಳೆಲ್ಲ ಕ್ಲೀನ್ ಆಗಿದೆ ಅಂತ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ ಬಾಟಲ್ ಮುಚ್ಚಳನ ಮೇಲೆ ಬಾಟಲ್ ಕಟ್ ಮಾಡಿಕೊಂಡು ಮೇಲೆ ಭಾಗನ ಅದಕ್ಕೆ ಪೂರ್ತಿ ಹೋಲ್ ಮಾಡ್ಕೊಂಡಿದ್ದೀನಿ ಸುತ್ತಲೂ. ನೀವು ಸಹ ಅಷ್ಟೇ ಇದೇ ಥರ ಹೋಲ್ನ ಇದಕ್ಕೆ ಮಾಡ್ಕೊಂಬಿಡಿ. ಮಾಡಿದ್ದಾದ್ಮೇಲೆ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಕಾಟನ್ ಆಗ್ಬೋದು, ಯಾವುದಿದ್ರೂ ಪರವಾಗಿಲ್ಲ, ಬಟ್ಟೆ ನಾನು ಲೆಗಿನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದನ್ನ ನೋಡಿ ಕಟ್ ಮಾಡಿಕೊಂಡು ನಾನು ಉದ್ದುದ್ದ ಪೀಸ್ ಥರ ಕಟ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಾನು ಮೊದಲು ಹಾಕಿದ್ದೀನಿ, ಮತ್ತೆ ಇನ್ನೊಂದ್ಸಲ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಇದನ್ನ ಈ ಥರ ಕಟ್ ಮಾಡ್ಕೊಂಬಿಡಿ. ಹಿಂದೆ ಮಾತ್ರ ನೋಡಿ ನಾನು ತೋರಿಸಿದ್ದೀನಲ್ಲ, ಇಷ್ಟು ಕಟ್ ಮಾಡ್ಕೊಂಬಿಟ್ಟು ಇದನ್ನ ಉದ್ದುದ್ದ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಎಷ್ಟು ಬೇಕಾದರೂ ಕಟ್ ಮಾಡ್ಕೊಬೋದು. ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನಾವು ಮಾಡ್ಕೊಬೋದು ಫ್ರೆಂಡ್ಸ್. ನಾನು ಇಷ್ಟು ಉದ್ದ ಮಾಡ್ಕೊಳ್ತಾ ಇದ್ದೀನಿ, ನೀವು ಇನ್ನೂ ಉದ್ದ ಬೇಕಾದರೆ ಮಾಡ್ಕೊಬೋದು. ಕಟ್ ಮಾಡಿಬಿಟ್ಟು ಒಂದೊಂದೇ ಪೀಸ್ನ ಎಲ್ಲ ಪೂರ್ತಿ ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ. ಪಕ್ಕಕ್ಕೆ ತೆಗ್ದಿದ್ದಾದ್ಮೇಲೆ ನೀವು ಯಾವ ರೀತಿ ಇದನ್ನು ರೆಡಿ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ನೀವು ಮಾಡಿದ್ದಾದರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ತೋರಿಸಿದ್ದೀನಲ್ಲ, ಇದೇ ಥರ ಕಟ್ ಮಾಡ್ಕೊಳ್ಳಿ. ಉದ್ದುದ್ದ ಕಟ್ ಮಾಡಿದ್ದಾದಮೇಲೆ ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ನೀವು ಒಂದೇ ಸಲ ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಇಲ್ಲ ನೋಡಿ, ಈ ಥರ ಮಧ್ಯಕ್ಕೆ ಚಿಕ್ಕ ಚಿಕ್ಕದಾಗಿ ಎಷ್ಟು ಸಣ್ಣ ಬೇಕೋ ನಿಮಗೆ ಅಷ್ಟು ಸಣ್ಣ ನೀವು ಕಟ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ ಫ್ರೆಂಡ್ಸ್. ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ನಾನು ತೋರಿಸಿದ್ದೀನಲ್ಲ, ಇಷ್ಟೊಂದು ತೊಗೊಂಡಿದ್ದೀನಿ ನಾನು. ನೀವು ಇನ್ನೂ ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೊಬೋದು.
ನೋಡಿ, ಕಟ್ ಮಾಡಿದ್ದಾದ್ಮೇಲೆ ಒಂದೊಂದೇ ಪೀಸ್ನ ನೀವು ತಗೊಂಡ್ಬಿಟ್ಟು ಈ ಥರ ಎಳಿಬೇಕಾಗತ್ತೆ. ಎಷ್ಟು ಬಟ್ಟೆ ಪೀಸ್ನ ನಾವು ಮಾಡಿಟ್ಕೊಂಡಿದೀವೋ ಅಷ್ಟನ್ನು ಸೇರಿ ನಾವು ಈ ಥರ ಎಳ್ದು ಎಳ್ದು ಒಂದು ಸೈಡ್ಗೆ ಇಟ್ಕೊಂಡ್ಬಿಡೋಣ. ಒಂದು ಪಕ್ಕಕ್ಕೆ ಇಟ್ಕೊಂಡು ಮತ್ತೆ ಯಾವ ರೀತಿ ರೆಡಿ ಮಾಡ್ಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಒಂದೊಂದೇ ಹಿಗ್ಗಿಸ್ಬೇಕಾಗತ್ತೆ. ಒಂದೊಂದೇ ಪೀಸು ತುಂಬ ಸಣ್ಣ ಮತ್ತು ಉದ್ದ ಇರುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಒಂದು ಕಡೆಗೆ ನಾನು ಇಟ್ಕೊಳ್ತಾ ಇದೀನಿ. ನೋಡಿ, ನೀವು ಸಹ ಅಷ್ಟೇ ಎಲ್ಲ ನಾವು ಎಷ್ಟು ಬಟ್ಟೆ ಪೀಸ್ನ ಇಟ್ಕೊಂಡಿದೀವೋ ಅಷ್ಟನ್ನು ಒಂದು ಕಡೆ ಇಟ್ಕೊಂಬಿಡೋಣ. ಸೇರಿಸಿ ಸೇರಿಸಿ ಇಟ್ಟಿದ್ದಾದ್ಮೇಲೆ ನಿಮ್ಮ ಆ ಬಾಟ್ ಬಾಟಲ್ ಮೇಲೆ ಭಾಗ ಇದೆಯಲ್ಲ, ಅಲ್ಲಿ ನಾವು ಹೋಲ್ಸ್ ಮಾಡಿ ಇಟ್ಕೊಂಡಿದೀವಲ್ಲ ಫ್ರೆಂಡ್ಸ್, ಅಲ್ಲಿ ನೀವು ಇದನ್ನ ಒಂದೊಂದೇ ಸೇರಿಸಿ ಕಟ್ಟಬೇಕಾಗತ್ತೆ. ಪೂರ್ತಿ ಅಂದರೆ ಕೆಳಗಡೆಯಿಂದ ಆದರೂ ನೀವು ರೌಂಡ್ಸ್ ಕಟ್ತಾ ಬರ್ಬೋದು, ಇಲ್ಲ ಮೇಲಿಂದ ಆದರೂ ಹೋಲ್ಸ್ ಹತ್ರ ನೀವು ಸ್ಟಾರ್ಟ್ ಮಾಡ್ತಾ ಬರ್ಬೋದು. ನೋಡಿ, ನಾನು ಮೇಲಿಂದ ಕೆಳಗಡೆಯಿಂದ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಈ ಥರ ಕೆಳಗಡೆಯಿಂದ ಒಂದೊಂದೇ ಹಾಕ್ಕೊಳ್ಳೋಣ ಹೋಲೊಳಗೆ ಪೂರ್ತಿ. ನೋಡಿ, ಒಳಗಡೆವರೆಗೂ ತಕೊಂಬಿಡಿ. ತಕೊಂಡು ಅಲ್ಲೊಂದು ಗಂಟು ಹಾಕಬೇಕಾಗತ್ತೆ ನೀವು. ಆ ಥರ ಗಂಟು ಹಾಕೋದ್ರಿಂದ ಅದು ಮತ್ತೆ ಓಪನ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಕಚ್ಕೊಂಬಿಟ್ಟಿರುತ್ತೆ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಅದು ಮತ್ತೆ ಓಪನ್ ಆಗಲ್ಲ ಫ್ರೆಂಡ್ಸ್. ಇದು ತುಂಬಾ ಒಂದು ಚೆನ್ನಾಗಿರ್ತಕ್ಕಂಥ ಮಾಪ್ ರೆಡಿ ಆಗುತ್ತೆ. ಇದರಿಂದ ನೀವು ಏನಾದರೂ ಕ್ಲೀನ್ ಮಾಡಿದ್ದಾದರೆ ನೀವು ಇದನ್ನು ಎಷ್ಟು ದೊಡ್ಡ ಮಾಪ್ ಥರ ಬೇಕಾದರೂ ನೀವು ಮಾಡ್ಕೊಬೋದು. ನೀವು ಎಷ್ಟು ಹೋಲ್ಸ್ ಜಾಸ್ತಿ ಮಾಡಿಕೊಂಡು ಎಷ್ಟು ಬಟ್ಟೆನ ಜಾಸ್ತಿ ನೀವು ರೆಡಿ ಮಾಡ್ಕೊತೀರೋ ಅಷ್ಟು ಜಾಸ್ತಿ ದೊಡ್ಡದಾಗಿ ಇದು ಆಗುತ್ತೆ. ನೋಡಿ, ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಬೋದು, ಇಲ್ಲ ಸ್ವಲ್ಪನೇ ಸಾಕು ನಮಗೆ ಅಂದರೆ ಸ್ವಲ್ಪನೂ ಪರವಾಗಿಲ್ಲ. ಕೆಲವ್ರಿಗೆ ಕಮ್ಮಿನೇ ಇಷ್ಟ ಆಗುತ್ತೆ, ಯಾಕಂದರೆ ಹಿಂಡೋದಕ್ಕೆ ಆಗೋದಿಲ್ಲ ಅಂತ. ಕೆಲವ್ರಿಗೆ ಜಾಸ್ತಿ ದಪ್ಪ ಇರೋದು ಇಷ್ಟ ಆಗುತ್ತೆ. ನೋಡಿ, ನಾನೀಗ ತೋರಿಸ್ತಿರೋದಂತೂ ಇದು ಮೀಡಿಯಮ್ ಆಗಿರುತ್ತೆ, ಜಾಸ್ತಿ ದಪ್ಪನೂ ಮಾಡ್ತಿಲ್ಲ ನಾನು, ಜಾಸ್ತಿ ಸಣ್ಣನೂ ಮಾಡ್ತಿಲ್ಲ. ನೋಡಿ, ನಾನು ಎಷ್ಟು ಹೋಲ್ ಮಾಡಿಟ್ಕೊಂಡಿದ್ದೀನೋ ಅಲ್ಲೆಲ್ಲ ಒಂದೊಂದೇ ಸೇರಿಸ್ಕೊಂಡು ಗಂಟು ಹಾಕ್ತಾ ಬಂದೆ. ನೀವು ಸಹ ಅಷ್ಟೇ ಪೂರ್ತಿ ಎಲ್ಲ ಅಂದರೆ ಬಟ್ಟೆ ಎಷ್ಟಿದೆಯೋ ಮೇಲೆ, ಈಗ ಕೆಳಗಡೆ ಲೈನ್ ಆಗಿದ ತಕ್ಷಣ ಮತ್ತೆ ನೆಕ್ಸ್ಟ್ ಮೇಲೆ ಲೈನಲ್ಲೂ ಸೇಮ್ ನಾನೀಗ ಯಾವ ರೀತಿ ಗಂಟು ಹಾಕೊಂಬಂದೋ ಅದೇ ಥರ ಹಾಕೊಂಬಂದ್ಬಿಡಿ. ಮತ್ತೆ ನೋಡಿ, ಪೈ ಮೇಲೆ ಒಂದು ಹೋಲ್ ಇದೆ ಅಲ್ವಾ ಮುಚ್ಚಳ ಹಾಕೋದಕ್ಕೆ, ಆ ಮುಚ್ಚಳ ಹಾಕೋ ಹತ್ರ ನಾವೇನು ಮಾಡ್ಬೇಕಂದ್ರೆ ಒಂದು ಕಂಬಿ ಅಥವಾ ಕೋಲು ನಿಮ್ಮ ಮನೇಲಿ ಏನಿದ್ರು ಪರವಾಗಿಲ್ಲ, ಅದನ್ನ ಕರೆಕ್ಟಾಗಿ ಮೆಜರ್ಮೆಂಟ್ ಅದ್ರೊಳಗೆ ಹಾಕಬೇಕು, ಟೈಟಾಗಿ ಕುತ್ಕೊಬೇಕು. ಆ ಥರ ನೀವು ಅದ್ರೊಳಗೆ ಸೇರಿಸ್ಕೊಬೇಕಾಗತ್ತೆ. ಒಂದ್ ವೇಳೆ ಒಳಗೆ ಹಾಕಕ್ಕಾಗ್ತಿಲ್ಲ ಅಥವಾ ಅದು ಟೈಟಾಗಿಲ್ಲ ಅಂದ್ರೆ ನೀವು ಬೆಂಕಿಯಲ್ಲಿ ಸ್ವಲ್ಪ ದೊಡ್ಡದಾಗ್ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೊಬೋದು ಸುಟ್ಬಿಟ್ಟು, ಇಲ್ಲ ಅಂದ್ರೆ ಸ್ವಲ್ಪ ಟೈಟಾಗಿ ಬೇಕಂದ್ರೆ ಸ್ವಲ್ಪ ಸುಟ್ಟಿದ್ರೆ ಸಾಕು, ಅದು ಟೈಟಾಗಿ ಬಂದ್ಬಿಡುತ್ತೆ. ಆ ಥರ ಮಾಡಿ ನೋಡಿ, ಈ ಥರ ಒಂದು ಮಾಪ್ನ ರೆಡಿ ಮಾಡ್ಕೊಬೋದು. ಈ ಥರ ಮಾಡಿ ಏನಾದರೂ ನಿಮ್ಮ ಮನೆ ಕ್ಲೀನ್ ಮಾಡಿ ನೋಡಿ, ಯಾವುದೇ ರೀತಿ ಒಂದು ಚೂರು ಕೊಳೆ ಕರೆ ಏನು ಇಲ್ದಿರ ತುಂಬ ನೀಟಾಗಿ ಇದರಿಂದ ಕ್ಲೀನ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.